ನಮಸ್ಕಾರ, ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಅದರಲ್ಲೂ ವಿಧಾನಸಭಾ ಚುನಾವಣೆ ಆದ ಬಳಿಕ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆಗೆ ರಾಜ್ಯ ರಾಜಕೀಯದಲ್ಲಿ ಎಲ್ಲಾ ಪಕ್ಷದವರು ಕೂಡ ಬಿರುಸಿನ ಚಟುವಟಿಕೆಗಳನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಚಟುವಟಿಕೆಗಳಲ್ಲಿ ಆಲ್ರೆಡಿ ಪಾಲ್ಗೊಂಡಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್, ಜೆಡಿಎಸ್ ತನ್ನದೇ ಆದಂತಹ ಹಾದಿಯಲ್ಲಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡ್ಕೊಂಡಿದೆ, ಒಂದಿಷ್ಟು ಸಭೆ ಮಾಡ್ಕೊಳ್ತಾ ಇದೆ. ಅದರ ಜೊತೆ ಜೊತೆಗೆ ಇವತ್ತು ಬಿಜೆಪಿ ಒಂದು ಕೂಡ ಸಭೆ ಮಾಡ್ತು. ಆ ಒಂದು ಸಭೆ ಇವತ್ತು ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಯಾಕಂತಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸೋಲನ್ನ ಕಂಡ ಮೇಲೆ BL Santosh ಅವರ ಇದು ಮೊದಲ ಸಭೆಯಾಗಿದೆ. ಅದು ಬಹಳಷ್ಟು ಮಹತ್ವ ಪಡೆದುಕೊಳ್ಳುತ್ತೆ, ಬಹಳಷ್ಟು ಕುತೂಹಲ ಕೂಡ ಕೆರಳಿಸಿದೆ. ಆದ್ರೆ ಈ ಒಂದು ಸಭೆಗೆ, BL Santosh ಅವರ ಸಭೆಗೆ ಎಲ್ರಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿತ್ತು. ಅಂದ್ರೆ 224 ಕ್ಷೇತ್ರಗಳ ಅಭ್ಯರ್ಥಿಗಳಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿತ್ತು. ಇನ್ನು ಅದ್ರ ಜೊತೆ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಸಂಸದರಿರ್ಬೋದು, ಇನ್ನ ಗೆದ್ದಿರುವಂತಹ ನಾಯಕರುಗಳಿರ್ಬೋದು, ಸೋತಿರುವಂತಹ ನಾಯಕರುಗಳಿರ್ಬೋದು, ಎಲ್ರಿಗೂ ಕೂಡ ಆಹ್ವಾನವಿತ್ತು ಈ ಸಭೆಗೆ. ಆದ್ರೆ ಈಗ ಈ ಒಂದು ಸಭೆಗೆ ಎಲ್ರು ಬಂದಿದ್ದಾರಾ? ನಿಜವಾಗ್ಲೂ ಈ ಸಭೆ ಯಶಸ್ವಿ ಆಯ್ತಾ ಅನ್ನೋದು ಈಗ ಪ್ರಶ್ನೆ ಉಳ್ಕೊಂಡಿದೆ. ಆ ಪ್ರಶ್ನೆಗೆ ಉತ್ತರ ಇಷ್ಟೇ, ಯಾರೆಲ್ಲ ಕಾಂಗ್ರೆಸ್ಗೆ ಮುಖ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅವರೆಲ್ಲರೂ ಕೂಡ ಇವಾಗ ಗೈರಾಗಿದ್ದಾರೆ. ಎಕ್ಸಾಂಪಲ್ ಹೇಳೋದಾದ್ರೆ ಈಗ ನಾವು ಆವಾಗಲೇ ಹೇಳಿದ್ವಿ, ST Somashekar ಅವರ ಹೆಸರು ಮುಂಚೆಯಿಂದ ಕೂಡ ಮುನ್ನೆಲೆಗೆ ಬಂದಿದೆ. ST Somashekar ಇರ್ಬೋದು, ಶಿವರಾಮ್ ಹೆಬ್ಬಾರ್ ಇರ್ಬೋದು, ಇನ್ನು ಅದ್ರ ಜೊತೆ ಜೊತೆಗೆ ರೇಣುಕಾಚಾರ್ಯ ಅವರು ಮೊನ್ನೆ ಮೊನ್ನೆ ತಾನೇ ಕಾಂಗ್ರೆಸ್ ಅವ್ರನ್ನ ಭೇಟಿ ಮಾಡಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಹೇಳಿಕೆ ಕೊಡ್ತಾ ಇದ್ರು, ಏನು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡೋದ್ರಲ್ಲಿ ಏನ್ ತಪ್ಪಿದೆ ಅನ್ನುವಂತ ಹೇಳಿಕೆ ಕೊಡ್ತಾ ಎಲ್ಲಾ ನಾಯಕರುಗಳನ್ನ ಭೇಟಿ ಮಾಡಿದ್ರು. ಅದ್ರ ಜೊತೆ ಮುನೇನಕೊಪ್ಪ ಅವರು ಕೂಡ ಹೇಳಿದ್ರು. ಮುನೇನಕೊಪ್ಪ ಅವರು ಹೇಳಿದ್ರು, ಏನಂತ ಹೇಳಿದ್ರು, ಇಲ್ಲ ರೀ ನಾನು ಬಿಜೆಪಿ ಬಿಡಲ್ಲ, ಬಿಜೆಪಿಲೇ ಇರ್ತೀನಿ ನಾನು, ಕಾಂಗ್ರೆಸ್ಗೆ ಯಾಕೆ ಸೇರ್ಕೊಳ್ಬೇಕು, ಆದ್ರೆ ಬಿಜೆಪಿಯಲ್ಲಿ ಒಂದಿಷ್ಟು ಅಸಮಾಧಾನ ಇದೆ ಅಂತ ಪರೋಕ್ಷವಾಗಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇದೆಲ್ಲ ಆದ ಬಳಿಕ ಇವತ್ತು BL Santosh ಅವರ ನೇತೃತ್ವದಲ್ಲಿ ಸಭೆ ಇತ್ತು. ಆ ಸಭೆಗೆ ಈ ಎಲ್ಲಾ ನಾಯಕರುಗಳು ಈಗಾಗಲೇ ಗೈರನ್ನ ಹಾಕಿದ್ದಾರೆ. ಈ ಗೈರಾಗಿರುವಂತಹ ಹಿಂದಿನ ಉದ್ದೇಶ ಏನು? ಹಾಗಿದ್ರೆ ಇವತ್ತು ಈ ಸಭೆಗೆ ಬಂದಿಲ್ಲ ಅಂದ್ರೆ ಇದರ ಅರ್ಥ ಎಲ್ಲೋ ಒಂದು ಕಡೆ ಇವರೆಲ್ಲರೂ ಕಾಂಗ್ರೆಸ್ ಸೇರೋದು ಫಿಕ್ಸ್ ಆಯ್ತಾ ಅಂತ. ಯಾಕಂತಂದ್ರೆ ಕಾಂಗ್ರೆಸ್ ಸೇರಿದ್ ಫಿಕ್ಸ್ ಆಯ್ತಾ ಅಂತ ಹೇಳೋದಕ್ಕೆ ಮತ್ತೊಂದು ಕೂಡ ಎಕ್ಸಾಂಪಲ್ ಇದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ನಿನ್ನೆ ತಾನೇ ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಚಾಲನೆ ಸಿಕ್ತು. ಆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ನಿನ್ನೆ ST Somashekar ಅವರು ತಮ್ಮ ಕ್ಷೇತ್ರದಲ್ಲಿ ತಾವೇ ಮುಂದಾಳತ್ವ ವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಸೊ ಇದೆಲ್ಲ ಒಂದು ಕಡೆ ನೋಡ್ತಾ ಇದ್ರೆ ಈ ಎಲ್ಲಾ ನಾಯಕರುಗಳಿದಾರಲ್ಲ, ಆಗ್ಲೇ ಹೇಳಿದಾಗ್ನೆ ಆ ಎಲ್ರು ಕೂಡ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸೇರ್ತಾರಾ, ಕಾಂಗ್ರೆಸ್ ಸೇರೋದ್ ಪಕ್ಕನ ಅನ್ನುವಂತ ಮಾತುಗಳು ಈಗಾಗ್ಲೇ ರಾಜಕೀಯ ಪಡಸಾಲೆಯಲ್ಲಿ ಓಡಾಡ್ತಾ ಇದೆ.
ಸರ್ಕಾರ ಅನೇಕ ಯೋಜನೆಗಳನ್ನ ನೀಡ್ತಾ ಇದ್ದಾರೆ, ಯಾವೊಂದು ಕೂಡ ನೀವು ಇಂಟ್ರೆಸ್ಟ್ ತೆಗೆದುಕೊಳ್ತಾ ಇಲ್ಲ. ನೀವು ಸರ್ಕಾರದ ಯೋಜನೆ ಜನಸಾಮಾನ್ಯರಿಗೆ ತಲುಪಬಾರ್ದ ಅಂತ ಸಾರ್ವಜನಿಕರು ಕೇಳಿದ್ರೆ ಅದು ಬೇರೆ ಸರ್ಕಾರದ ಯೋಜನೆ, ನಾನು ಬೇರೆ ವಿರೋಧ ಪಕ್ಷದ ಶಾಸಕ, ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಆಗೋದಿಲ್ಲ.
ಒಬ್ಬ ಶಾಸಕನಿಗಿರಬೇಕಾದಂಥ ಜವಾಬ್ದಾರಿ, ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಜವಾಬ್ದಾರಿಯುತವಾದ ಶಾಸಕ ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಬಿಜೆಪಿ ಇದಕ್ಕೆ ಪ್ರತ್ಯುತ್ತರ ಕೊಡುತ್ತೆ? ಯಾಕಂದ್ರೆ ಈಗ ಎಲ್ಲರೂ ಕೂಡ ಕೇಳ್ತಾರಲ್ವಾ, ಯಾಕೆ ಸಭೆಗೆ ಬಂದಿಲ್ಲ, ಏನಾಯ್ತು ಎಂತ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೊಂಡು ಯಾವ ರೀತಿಯಾದಂತಹ ಮಾಹಿತಿ ಕೊಡುತ್ತೆ, ನಾಯಕರುಗಳಿಗೆ ಏನಾದ್ರೂ ಟಾಸ್ಕ್ ಕೊಡುತ್ತಾ ಅಥವಾ ಅವ್ರಿಗೆ ಏನಾದ್ರೂ ಶಿಕ್ಷೆ ಕೊಡುತ್ತಾ, ಇದೆಲ್ಲದ್ರ ಬಗ್ಗೆ ನಾವು ಕಾದ್ ನೋಡ್ಬೇಕಾಗಿದೆ.